Doddaballapura taluk ಕಚೇರಿ ಆವರಣದಲ್ಲಿ ಈ ದಿನ ನೂರಾರು ಸಂಖ್ಯೆಯಲ್ಲಿ SC ST ಜನಾಂಗದ ಕಾರ್ಯಕರ್ತರು, ಮುಖಂಡರುಗಳು ಮನವಿ ಪತ್ರ ರವಾನೆ ಹೋರಾಟದ ಭಾಗವಾಗಿ ನಾವಿಲ್ಲಿ ಸೇರಿದ್ದೇವೆ. ನಾನು Republican Party of India, Samata Sainik Dal ಮತ್ತು ಸ್ವಾಭಿಮಾನಿ SC ST ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಮಾನ್ಯ AC ಅವರಿಗೆ, ತಹಸೀಲ್ದಾರ್ ಅವರ ಪ್ರತಿನಿಧಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಆ ಮನವಿ ಪತ್ರ ಮಾನ್ಯ ರಾಜ್ಯಪಾಲರಿಗೆ ರವಾನೆ ಆಗ್ತಾಯಿದೆ. ಮನವಿ ಪತ್ರ ಸ್ವೀಕರಿಸಿದಂಥ ಅಧಿಕಾರಿಗಳಿಗೆ ನಾನು ಅಭಿನಂದನೆ ಹೇಳ್ತೀನಿ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 101 SC ಜನಾಂಗಗಳು, ಜಾತಿ ಜನಾಂಗಗಳು, 52 ST ಜಾತಿ ಜನಾಂಗಗಳು, ಈ 153 SC ST ಜನಾಂಗಗಳ ಪರವಾಗಿ ಇಡೀ ರಾಜ್ಯದಾದ್ಯಂತ ತಹಸೀಲ್ದಾರರ ಮೂಲಕ, ACಗಳ ಮೂಲಕ, ತಾಲೂಕು ಪಂಚಾಯತಿ ಮೂಲಕ ಮನವಿ ಪತ್ರಗಳನ್ನು ರವಾನೆ ಮಾಡ್ತಕ್ಕಂಥ ಹೋರಾಟ ಚಾಲನೆಯಲ್ಲಿದೆ. ದೊಡ್ಡಬಳ್ಳಾಪುರದಲ್ಲಿ ಈ ದಿನ ಈ ಮನವಿ ಪತ್ರ ರವಾನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿಯಾಗಿದೆ, ತುಂಬ ಶಿಸ್ತಿನಿಂದ ಯಶಸ್ವಿಯಾಗಿದೆ. ಇದರ ನಾಯಕತ್ವವನ್ನು ವಹಿಸಿರ್ತಕ್ಕಂಥ ದೊಡ್ಡಬಳ್ಳಾಪುರದ ಎಲ್ಲ ಮುಖಂಡರು, ಓಬಳೇಶ್ ಇರ್ಬೋದು, ಓಂಕಾರಪ್ಪ ಇರ್ಬೋದು, ಸರ್ದಾರ್ ಇರ್ಬೋದು, ದೊಡ್ಡರಾಜು ಇರ್ಬೋದು, ನಮ್ಮ ರತ್ನಮ್ಮ ಇರ್ಬೋದು, ಇನ್ನೂ ಅನೇಕ ಜನ ಮುಖಂಡರುಗಳಿಲ್ಲಿ ಸೇರಿ ಈ ಮನವಿ ಪತ್ರವನ್ನು ರವಾನೆ ಮಾಡಿದ್ದೀವಿ. ಆ ಮನವಿ ಪತ್ರವನ್ನು ರಾಜ್ಯಪಾಲರಿಗೆ ತಲುಪಿಸ್ತಾ ಇದ್ದಾರೆ ಅಧಿಕಾರಿಗಳು. ಸುಮಾರು SC ST ಜನಾಂಗಕ್ಕೆ 2013ರಲ್ಲಿ ಜಾರಿಗೆ ಬಂದಂಥ ಕಾಯ್ದೆ ಏನಿದೆ, SCP TSP ಕಾಯ್ದೆ, ಆ ಕಾಯ್ದೆಯ ಕಾನೂನು ಉಲ್ಲಂಘನೆ ನೇರವಾಗಿ ಮುಖ್ಯಮಂತ್ರಿಗಳೇ ಮಾಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಕಾಯ್ದೆಯನ್ನು ಜಾರಿ ಮಾಡೋದ್ರ ಜೊತೆಗೆ ಕಾಯ್ದೆಯ ಹಣವನ್ನು ಲೂಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಅವಕಾಶ ಮಾಡಿಕೊಟ್ಟಿರೋದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಏನು 2013ರಿಂದ ಇಲ್ಲಿವರೆಗೆ ಸುಮಾರು 40,000 ಕೋಟಿ ಹಣವನ್ನು ಬೇರೆ ಬೇರೆ ಅಭಿವೃದ್ಧಿ ಕೆಲಸಕ್ಕೆ ಬಳಸಿರುವಂಥದ್ದು ಕಾಯ್ದೆಯ ಪ್ರಕಾರ ಅವರು ಶಿಕ್ಷಾರ್ಹ ಅಪರಾಧ ಎಸಗಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿ ಅವರನ್ನು ನಾವು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ಅವ್ರ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ವಿ. ಅವ್ರು ರಾಜೀನಾಮೆ ಕೊಡಲಿಲ್ಲ ಅಂತ ಹೇಳಿದ್ರೆ ಅವರನ್ನು ಜೈಲಿಗೆ ಕಳಿಸ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯ ಮಾತನ್ನು ಹೇಳಿ, ಈ ದಿನ ಈ ದೊಡ್ಡಬಳ್ಳಾಪುರದಲ್ಲಿ, ದೊಡ್ಡಬಳ್ಳಾಪುರ ಮೊದಲಿಂದಲೂ ಕೂಡ ದಲಿತ ಹೋರಾಟಗಳಿಗೆ ಭಾಳ ದೊಡ್ಡ ಹೆಸರು ಮಾಡಿರ್ತಕ್ಕಂಥದ್ದು. ಇಲ್ಲಿ ನಡೀತಕ್ಕಂಥ ದಲಿತರ ಮೇಲಿನ ದೌರ್ಜನ್ಯಗಳು ಇವತ್ತಿಂದಲ್ಲ, ನಿನ್ನೆದಲ್ಲ, ನೂರಾರು ವರ್ಷಗಳಿಂದ ಅಲ್ಲಿ ನಡೀತಾ ಇದೆ.
ಒಂದು ಊರಿನ ಮಹಿಳೆಯರು ವಾಸ ಮಾಡೋಕ್ಕೆ ಜಾಗನೂ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇಲ್ಲಿನ ಆಡಳಿತ ಏನು ಮಾಡ್ತಾಯಿದೆ, ಇಲ್ಲಿ ಶಾಸಕರು ಏನು ಮಾಡ್ತಾಯಿದ್ದಾರೆ, ಅಥವಾ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಎತ್ತ ಹೋಗ್ತಾ ಇದ್ದಾರೆ, ಯಾರು ಮಾತು ಕೇಳ್ತಾ ಇದ್ದಾರೆ? ಬರೀ ದಂಧೆಕೋರರು ದಲ್ಲಾಳಿಗಳ ಮಾತು ಕೇಳಿಕೊಂಡು SC ST ಜನಾಂಗಗಳ ಮೇಲೆ ಈ ರೀತಿ ದೌರ್ಜನ್ಯ ನಡೀತದೆ. ನಿಮಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ದುಡ್ಡು ಹೈದರಾಬಾದ್ಗೆ ಹೋಗಿ ಅಲ್ಲಿರ್ತಕ್ಕಂಥ ದಲ್ಲಾಳಿಗಳಿಗೆ ಹಂಚಿ ಆ ಮೂಲಕ ಕಾಂಗ್ರೆಸ್ನ MP ಅಭ್ಯರ್ಥಿಗಳಿಗೆ ಹಂಚಿರ್ತಕ್ಕಂಥದ್ದು, ಹೈಕಮಾಂಡ್ಗೆ ಹೋಗಿರ್ತಕ್ಕಂಥದ್ದು. ಇದಕ್ಕೆಲ್ಲ ನೇರ ಹೊಣೆ ನಾವು ಆರ್ಥಿಕ ಇಲಾಖೆಯನ್ನು ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳೇ ಅಂತೇಳಿ ನೇರವಾಗಿ ಅವ್ರ ಮೇಲೆ ಹೊಣೆ ಹಾಕ್ತಾ ಇದ್ದೀವಿ. ಅವರೇನಾದರೂ ರಾಜೀನಾಮೆ ಕೊಡಲಿಲ್ಲ ಅಂತ ಹೇಳಿದ್ರೆ ಅವರನ್ನು ಜೈಲು ಕಳಿಸ್ತಕ್ಕಂಥ ಹೋರಾಟಕ್ಕೆ ನಾವು ಕರೆ ಕೊಡ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.